ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ. ಇಂದಿನ ದಿನಮಾನಗಳಲ್ಲಿ ಕೃಷಿ ಕ್ಷೇತ್ರ ಭಾಳ ಸ್ಥಿತ್ಯಂತರದಿಂದ ಕೂಡಿದೆ. ಎಷ್ಟೋ ರೈತರು ಕೃಷಿಯನ್ನು ಬಿಟ್ಟು ಬೇರೆ ಕಡೆ ತಮ್ಮ ಗಮನವನ್ನು ಹರಿಸ್ತಿದ್ದಾರೆ. ಕೃಷಿ ಕ್ಷೇತ್ರ ಲಾಭದಾಯಕವಲ್ಲದ ಕ್ಷೇತ್ರವಾಗಿದೆ. ಅನೇಕ ಜನ ಕೃಷಿಯನ್ನು ಮಾಡಿ ಕೈ ಸುಟ್ಟುಕೊಂಡವರಿದ್ದಾರೆ. ಪ್ರಮುಖವಾಗಿ ಭಾರತ ಕೃಷಿ ಪ್ರಧಾನ ದೇಶ. ಆದರೆ ಇಂದು ಆ ಕೃಷಿ ಪ್ರಧಾನ ದೇಶ ಕೃಷಿರಹಿತ ದೇಶವಾಗಿ ಪರಿವರ್ತನೆಯಾಗಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ನಾವು ಏನೇ ಸ್ಕೀಮ್ಗಳನ್ನು ತಂದರೂ ಕೂಡ ಕೃಷಿ ಕ್ಷೇತ್ರದ ಪ್ರಾಧಾನ್ಯತೆಯನ್ನು ಅಲ್ಲಗಳ್ಳಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಈಗಲೂ ಕೂಡ ಕೃಷಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಅನೇಕ ವ್ಯಕ್ತಿಗಳಿದ್ದಾರೆ. ಭಾರತದ ಉದ್ಯೋಗಕ್ಕೆ ಕೃಷಿ ಕ್ಷೇತ್ರ ತನ್ನದಾದ ಕಾಣಿಕೆಯನ್ನು ನೀಡಿದೆ. ಉದ್ಯೋಗಗಳು ಸೃಷ್ಟಿಯಾಗುವುದು ಕೃಷಿ ಕ್ಷೇತ್ರದಲ್ಲಿ ಪ್ರಮುಖವಾಗಿ. ಸ್ಥಿತಿ ಹೀಗಿರುವಾಗ ಕೃಷಿ ಕ್ಷೇತ್ರವನ್ನು ನಾವು ಅಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ನಷ್ಟದಾಯಕವಾದ ಕೃಷಿಯನ್ನು ಲಾಭದಾಯಕವಾಗಿ ಹೇಗೆ ಮಾಡಬೇಕನ್ನುವುದು ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ. ಈ ದಿಕ್ಕಿನತ್ತ ನೋಡಿದಾಗ ಅನೇಕ ಕೃಷಿ ವಿಜ್ಞಾನಿಗಳು ನಮ್ಮ ಕಣ್ಣೆದುರಿಗೆ ಬರ್ತಾರೆ. ಅವರಲ್ಲಿ ಪ್ರಮುಖರು ಡಾಕ್ಟರ್ ಎಸ್ ಎ ಪಾಟೀಲರು. ಎಸ್ ಎ ಪಾಟೀಲರು ಒಬ್ಬ ಕೃಷಿ ವಿಜ್ಞಾನಿ, ಶಿಕ್ಷಕ, ಉಪಕುಲಪತಿ, ನಿರ್ದೇಶಕ ಇತ್ಯಾದಿ ಇತ್ಯಾದಿಯಾಗಿ ತಮ್ಮ ಸಾಧನೆಯನ್ನು ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥ ವ್ಯಕ್ತಿಗಳು. ಅವರಿಗೆ ಯಾವುದೇ ಗಾಡ್ ಫಾದರ್ಗಳಿರಲಿಲ್ಲ. ಆದರೂ ಕೂಡ ಅವರು ತಮ್ಮ ಪರಿಶ್ರಮದಿಂದ ಕೃಷಿ ಕ್ಷೇತ್ರವನ್ನು ಲಾಭದಾಯಕವಾಗಿ ಮಾಡಿದರು. ಎಸ್ ಎ ಪಾಟೀಲರು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಹಿರೇಬೀರಾಳ್ ಗ್ರಾಮದಲ್ಲಿ ಕ್ರಿಸ್ತಶಕ 1946 ಆಗಸ್ಟ್ 5ರಂದು ಜನಿಸಿದರು. ಅವರ ತಂದೆ ಅಯ್ಯನಗೌಡ, ತಾಯಿ ಲಕ್ಷ್ಮೀಬಾಯಿ. ಅವರದು ತುಂಬು ಕುಟುಂಬ, ಅವರದು ಕೂಡು ಕುಟುಂಬ. ಹೀಗಾಗಿ ಕೂಡು ಕುಟುಂಬದಲ್ಲಿ ಬೆಳೆದಿರ್ತಕ್ಕಂಥ ಎಸ್ ಎ ಪಾಟೀಲರು ಸಹನೆಯನ್ನು ಮೈಗೂಡಿಸಿಕೊಂಡಿದ್ದರು. ಪರಿಶ್ರಮ, ಸಹನೆ, ಪ್ರಯತ್ನ ಅವರ ಜೀವನದ ಅಂಗವಾಗಿದ್ದವು. ಆ ಪ್ರಯತ್ನ, ಪರಿಶ್ರಮ ಮತ್ತು ಸಹನೆ ಅವರು ಅನೇಕ ಸಾಧನೆಗಳನ್ನು ಮಾಡಲಿಕ್ಕೆ ಪ್ರೇರಣೆಯನ್ನು ಕೊಟ್ಟಿದ್ದವು ಅಂತೇಳಿ ಅನ್ನಿಸ್ತಾ ಇದೆ. ಅವರು ತಮ್ಮ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣವನ್ನು ಶಹಾಪುರದಲ್ಲಿ ಮುಗಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಕಲಬುರಗಿಗೆ ಹೋದವರು. ಕಲಬುರಗಿಯಲ್ಲಿ BScಯಲ್ಲಿ ಕೃಷಿ ಮತ್ತು MSc ಕೃಷಿಯಲ್ಲಿ ಪದವಿಯನ್ನು ಪಡೆದುಕೊಂಡು ಅವರು ಕೃಷಿ ವಿಜ್ಞಾನಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡಿದರು. ಕೃಷಿ ಕಾಲೇಜುಗಳಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಾ, ಒಬ್ಬ ಶಿಕ್ಷಕರಾಗಿ, ಉಪನ್ಯಾಸಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾ ಅವರು ಕೃಷಿಯ ಸಂಶೋಧನೆಗೆ ತಮ್ಮ ಗಮನವನ್ನು ಹರಿಸಿದರು. ಯಾಕಂದರೆ ಕೃಷಿಯಲ್ಲಿ ಸಂಶೋಧನೆ ಮಾಡ್ತಕ್ಕಂಥದ್ದು ಬಹಳ ಇದೆ. ಆದರೆ ಎಷ್ಟೋ ಜನ ಆ ಕೃಷಿಯಲ್ಲಿ ಸಂಶೋಧನೆಯನ್ನು ಮಾಡಲಾರದೆ ನೂರಾರು ಕಥೆಗಳನ್ನು ಹೇಳ್ತಾ, ನೂರಾರು ಪವಾಡಗಳನ್ನು ಹೇಳ್ತಾ ತಮ್ಮ ಕಾಲವನ್ನು ಕಳೆಯುತ್ತಿರುವುದನ್ನು ಅವರು ಗಮನಿಸಿದ್ದರು. ಇಂಥ ಸ್ಥಿತಿಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ಈ ಸಂಶೋಧನೆ ಬಹಳ ಮುಖ್ಯ ಎನ್ನುವುದನ್ನು ಇಟ್ಟುಕೊಂಡು ಅವರು ಸಂಶೋಧನೆ ಕಡೆಗೆ ತಮ್ಮ ಗಮನವನ್ನು ಹರಿಸಿದರು. ನಮಗೆ ಎಸ್ ಎ ಪಾಟೀಲರು ಬಹಳ ಪ್ರಮುಖವಾಗಿ ಒಬ್ಬ ಸಂಶೋಧಕರಾಗಿ, ಅವರು ಸಂಶೋಧಕರಾಗಿ ಕೆಲಸ ಮಾಡ್ತಿದ್ದಾಗ ಭಾರತ ಬೇರೆ ದೇಶಗಳಿಂದ ಹತ್ತಿಯನ್ನು ಆಮದು ಮಾಡಿಕೊಳ್ತಿತ್ತು. ಒಂದಾನೊಂದು ಕಾಲಕ್ಕೆ ರಫ್ತು ಮಾಡ್ತಿರ್ತಕ್ಕಂಥ ಭಾರತ ಬೇರೆ ದೇಶಗಳಿಂದ ಹತ್ತಿಯನ್ನು ಆಮದು ಮಾಡಿಕೊಂಡು ಸಿದ್ಧ ವಸ್ತುಗಳನ್ನು ತಯಾರು ಮಾಡ್ತಿತ್ತು. ಆ ಆಮದಿಗೆ ಸುಮಾರಾಗಿ 35,000 ಕೋಟಿ ರೂಪಾಯಿಗಳು ಖರ್ಚಾಗ್ತಿತ್ತು. ಇದನ್ನು ಮನಗೊಂಡಿರ್ತಕ್ಕಂಥ ಎಸ್ ಎ ಪಾಟೀಲರು ಹತ್ತಿಯ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡರು. ಹಾಗೆ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಾಗ ಅವರು ಸಂಶೋಧಿಸಿದ್ದು ವರಲಕ್ಷ್ಮಿ ಹತ್ತಿ ಮತ್ತು DCH 32 ಹತ್ತಿಯ ತಳಿಗಳನ್ನು.
ಈ ವರಲಕ್ಷ್ಮಿ ಹತ್ತಿ ಮತ್ತು DCH 32 ತಳಿಗಳು ಭಾರತದ ಆಮದನ್ನು ಕಡಿಮೆಗೊಳಿಸಿ ಭಾರತಕ್ಕೆ 35,000 ಕೋಟಿ ರೂಪಾಯಿಗಳನ್ನು ಉಳಿಸಿದವು. ಅಷ್ಟೇ ಅಲ್ಲ, ಆಮದು ಮಾಡಿಕೊಳ್ತಕ್ಕಂಥ ದೇಶ ಹತ್ತಿಯ ರಫ್ತು ದೇಶವಾಗಿ ಮಾರ್ಪಟ್ಟಿತು. ಅದು ಬಹಳ ಮುಖ್ಯ. ಯಾಕಂದರೆ ಕೃಷಿ ಲಾಭದಾಯಕ ಅಲ್ಲ ಅಂತ ಹೇಳುವ ಸ್ಥಿತಿಯಲ್ಲಿ ಎಸ್ ಎ ಪಾಟೀಲರು ಅದನ್ನು ಲಾಭದಾಯಕವಾಗಿ ಮಾಡಿ ದೇಶದ ಸಂಪತ್ತನ್ನು ಹೆಚ್ಚಿಸಿದ್ದರು. ಈ ಸಂಶೋಧನೆ ಮಾಡುವುದು ಅಷ್ಟು ಸುಲಭದ ಮಾತಲ್ಲ, ಅದಕ್ಕೆ ಪರಿಶ್ರಮ ಬಹಳ ಬೇಕಾಗುತ್ತೆ. ಎಷ್ಟೋ ಬೂಟಾಟಿಕೆ ಸಂಶೋಧಕರು ನಮ್ಮಲ್ಲಿದ್ದಾರೆ, ಆದರೆ ಆ ಬೂಟಾಟಿಕೆ ಸಂಸ್ಕೃತಿಯವರಾಗಿರಲಿಲ್ಲ ಎಸ್ ಎ ಪಾಟೀಲರು. ಅವರು ಶುದ್ಧ ಮನಸ್ಸಿನ ಸಂಶೋಧಕರಾಗಿದ್ದರು. ಅಷ್ಟೇ ಅಲ್ಲ, ಯಾವುದೇ ಒಂದು ಕಾಣಿಕೆಯನ್ನು ಈ ದೇಶಕ್ಕೆ ಕೊಡಬೇಕು, ಈ ಸಮಾಜಕ್ಕೆ ಕೊಡಬೇಕು, ಈ ಸಮಾಜದ ಋಣವನ್ನು ಅವರು ತೀರಿಸಬೇಕಂತಕ್ಕಂಥ ಮನೋಭಾವನೆ ಅವರ ನರನಾಡಿಗಳಲ್ಲಿ ತುಂಬಿ ತುಳುಕಾಡ್ತಿತ್ತು. ಈ ಹಿನ್ನೆಲೆಯಲ್ಲಿ ಅವರು ಸಂಶೋಧನೆ ಮಾಡಿದಾಗ ಅವರಿಗೆ ಹತ್ತಿ ತಳಿಗಳು ಕೊರತೆಯನ್ನು ಮನಗಂಡು ಹತ್ತಿಯಲ್ಲಿ ಸಂಶೋಧನೆ ಮಾಡಿದರು. ವಿಶೇಷವಾಗಿ ಆ ರಾಯಚೂರು ಜಿಲ್ಲೆಯಲ್ಲಿ ಹತ್ತಿ ಪ್ರಾಧಾನ್ಯತೆಯನ್ನು ಪಡೆದಿತ್ತು. ಆ ರಾಯಚೂರು ಜಿಲ್ಲೆಗೆ ಹೊಂದಿಕೊಂಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಹತ್ತಿಯನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಅದು ಹೊರಭೂಮಿಯ ಹತ್ತಿಯಾಗಿತ್ತು. ಆಗಿನ ಕಾಲದಲ್ಲಿ ಅಲ್ಲಿ ನೀರಾವರಿ ಅಷ್ಟಿದ್ದಿಲ್ಲ. ಈಗ ನೀರಾವರಿ ಆಗಿದೆ, ವಾತಾವರಣ ಬೇರೆಯಾಗಿದೆ. ಆದರೂ ಕೂಡ ಆ ನೀರಾವರಿ ಮತ್ತು ಹೊರಭೂಮಿಗೆ ತಕ್ಕಂತೆ ಎಷ್ಟೋ ತಳಿಗಳನ್ನು ಎಸ್ ಎ ಪಾಟೀಲ್ ಅವರು ಅಭಿವೃದ್ಧಿಪಡಿಸಿ ರೈತರ ಲಾಭವನ್ನು ಹೆಚ್ಚಿಸಿದರು. ಅಷ್ಟೇ ಅಲ್ಲ, ಅವರು ರಾಷ್ಟ್ರದ ಲಾಭವನ್ನು ಕೂಡ ಹೆಚ್ಚಿಸಿದರು ಅಂತೇಳಿ ನಾವು ಹೇಳ್ಬೋದು. ಯಾಕಂದರೆ ಆಮದು ಮಾಡಿಕೊಳ್ತಕ್ಕಂಥ ದೇಶ ರಫ್ತು ದೇಶವಾಗಿ ಪರಿವರ್ತನೆಯಾಗುವುದು ಅಷ್ಟು ಸುಲಭದ ಮಾತಲ್ಲ. ಕೆಲವೇ ಕೆಲವು ವಿಜ್ಞಾನಿಗಳು ಇದನ್ನು ಮಾಡಿದ್ದಾರೆ. ಅವರಲ್ಲಿ ಸ್ವಾಮಿನಾಥನ್ ಒಬ್ಬರು, ನಂತರದಲ್ಲಿ ಎಸ್ ಎ ಪಾಟೀಲರು. ಹೀಗೆ ನೋಡಿದಾಗ ಎಸ್ ಎ ಪಾಟೀಲರು ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ಯಾವ ರೀತಿಯಾಗಿ ಭಾರತದ ರಾಜ್ಯದ ಕೀರ್ತಿ ಪತಾಕೆಯನ್ನು ಹಾರಿಸಿದರು ಅನ್ನೋದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ಇವರ ಸಾಧನೆಯನ್ನು ಗಮನಿಸಿದ ಸರ್ಕಾರ ಅವರನ್ನು ಉಪಕುಲಪತಿಗಳಾಗಿ ನೇಮಿಸಿತು. ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಉಪಕುಲಪತಿಗಳಾಗಿ ಅವರು ಸಾಕಷ್ಟು ಸೇವೆಯನ್ನು ಗೈದರು. ಎರಡನೇ ಅವರಿಗೂ ಕೂಡ ಅವರನ್ನೇ ಸರ್ಕಾರ ಮುಂದುವರಿಸಿತು. ವಿಶೇಷವಾಗಿ ಎಸ್ ಎ ಪಾಟೀಲರು ಶಿಕ್ಷಣ, ಸಂಶೋಧನೆ, ವಿಸ್ತರಣೆ, ಅಭಿವೃದ್ಧಿಯ ಮಂತ್ರವನ್ನು ಪಠಿಸುತ್ತಾ ಆ ಕೃಷಿಯಲ್ಲಿ ಸಾಧನೆಯನ್ನು ಮಾಡಿ ರೈತರಿಗೆ ದೇವರಾಗಿ ಪರಿಣಮಿಸಿದರು. ಇಲ್ಲಿವರೆಗೆ ಯಾವ ರೈತರು ಕೂಡ ಯಾವುದೇ ವಿಜ್ಞಾನಿಯನ್ನು ದೇವರಂತೇಳಿ ಪರಿಗಣಿಸಿರಲಿಲ್ಲ. ಆದರೆ ಎಸ್ ಎ ಪಾಟೀಲರನ್ನು ಕೃಷಿಕರು ತಮ್ಮ ದೇವರು ಅಂತೇಳಿ ಇಂದಿಗೂ ಕೂಡ ಪರಿಗಣಿಸ್ತಾ ಇದ್ದಾರೆ. ಇದು ಎಸ್ ಎ ಪಾಟೀಲರು ಕೃಷಿಕರಲ್ಲಿ, ರೈತರಲ್ಲಿ ತುಂಬಿರ್ತಕ್ಕಂಥ, ರೈತರಲ್ಲಿ ಮಾಡಿರ್ತಕ್ಕಂಥ ಪರಿವರ್ತನೆಯನ್ನು ಹೇಳಿಕೊಡ್ತಾ ಇದೆ. ಯಾಕಂದರೆ ಒಬ್ಬರ ಮನಸ್ಸಿನಲ್ಲಿ ದೇವರಾಗಿ ರೂಪುಗೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಎಷ್ಟೋ ಸಲ ಯಾವುದ್ಯಾವುದೋ ಕಾರಣಕ್ಕಾಗಿ ದೇವರಾಗಿ ಬಿಡುತ್ತಾರೆ. ಆದರೆ ನಿಜವಾದ ಪರಿಶ್ರಮದಿಂದ ದೇಣಿಗೆಯನ್ನು, ಕಾಣಿಕೆಯನ್ನು ದೇಶಕ್ಕೆ, ಸಮಾಜಕ್ಕೆ ಅರ್ಪಿಸುವುದರಿಂದ, ರೈತರ ಮಿತ್ರರಾಗಿ ರೈತರಿಗೆ ಲಾಭದಾಯಕ ಕೃಷಿಯನ್ನು ಹೇಳಿದ್ದರಿಂದ, ರೈತರ ಬದುಕನ್ನು ಹಸನಗೊಳಿಸಿದ್ದರಿಂದ ಎಸ್ ಎ ಪಾಟೀಲರು ರೈತರ ದೇವರಾದರು. ಅಂಥ ಕೃಷಿ ವಿಜ್ಞಾನಿಯನ್ನು ಪಡೆದಿರತಕ್ಕಂಥ ಕರ್ನಾಟಕ ರಾಜ್ಯ ತನ್ನ ಸಾಧನೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೂಡ ಕೊಂಡೊಯ್ತು. ಇವರ ಸಾಧನೆಯನ್ನು ನೋಡಿ ಕೇಂದ್ರ ಸರ್ಕಾರ ಇವರನ್ನು Indian Institute of Agricultural Research ಸಂಸ್ಥೆಯ ನಿರ್ದೇಶಕರನ್ನಾಗಿ ನೇಮಿಸಿತು. ಕರ್ನಾಟಕ ರಾಜ್ಯದಿಂದ ಆ ಒಂದು ಸಂಸ್ಥೆಗೆ ನಿರ್ದೇಶಕರಾಗಿ ನೇಮಕಗೊಂಡಿದ್ದು ಎಸ್ ಎ ಪಾಟೀಲರು ಮಾತ್ರ. ಉಳಿದ ಕೃಷಿ ಸಂಶೋಧನೆಯಲ್ಲಿ ಕೂಡ ಪಾಟೀಲರು ಕಾರ್ಯನಿರ್ವಹಿಸಿ ತಮ್ಮ ಕೀರ್ತಿ ಪತಾಕೆಯನ್ನು ಆರಿಸಿದ್ದಾರೆ. ಇವರು ಕೃಷಿಯನ್ನು ಲಾಭದಾಯಕವಾಗಿ ಮಾಡಿದ್ದರಿಂದ, ಅಂದರೆ ಹತ್ತಿಯ ಸಂಶೋಧನೆ ಇರಬಹುದು, ಎಣ್ಣೆ ಬೀಜಗಳ ಸಂಶೋಧನೆ ಇರಬಹುದು, ಇವುಗಳನ್ನು ಬೇರೆ ದೇಶಕ್ಕೆ ರಫ್ತು ಮಾಡಿ ಅವುಗಳಿಂದ ಬಂದಿರತಕ್ಕಂಥ ಹಣದಿಂದ ಸಂಶೋಧನೆಗೆ ಬೆನ್ನೆಲುಬಾಗಿ ನಿಂತರು. ವಿಜ್ಞಾನಿಗಳ ನಿಧಿ, ಸಂಶೋಧನಾ ನಿಧಿ ಇತ್ಯಾದಿ ಇತ್ಯಾದಿಗಳನ್ನು ಸರ್ಕಾರದ ಮುಂದೆ ಕೈಯೊಡ್ಡದೆ ಸ್ವಂತ ರೀತಿಯಲ್ಲಿ ಪರಿಶ್ರಮದಲ್ಲಿ ಬೇರೆ ದೇಶಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು, ಬೇರೆ ದೇಶದ ವಿಶ್ವವಿದ್ಯಾನಿಲಯಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ಆ ದೇಶಗಳಿಂದ ಎಷ್ಟೋ ಜನ ವಿಜ್ಞಾನಿಗಳು, ಎಷ್ಟೋ ಜನ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಬಂದು ಶಿಕ್ಷಣವನ್ನು ಪಡೆಯುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಅದರಿಂದ ಸಾಕಷ್ಟು ಲಾಭದಾಯಕ ಕೂಡ ಆಯಿತು. ಅಷ್ಟೇ ಅಲ್ಲ, ಎಣ್ಣೆಕಾಳುಗಳು ಮತ್ತು ಹತ್ತಿ ಸಂಶೋಧನೆಯಿಂದ ಹತ್ತಿ ತಳಿಗಳನ್ನು ಮತ್ತು ಎಣ್ಣೆಕಾಳುಗಳ ತಳಿಯನ್ನು ಬೇರೆ ದೇಶದಲ್ಲಿ ಅಭಿವೃದ್ಧಿಪಡಿಸ, ನಮ್ಮ ದೇಶದಲ್ಲಿ ಅಭಿವೃದ್ಧಿಪಡಿಸಿ ಬೇರೆ ದೇಶಕ್ಕೆ ರಫ್ತು ಮಾಡಿದ್ದರಿಂದ ಸಾವಿರಾರು ಗಟ್ಟಲೆ ಲಾಭವನ್ನು ಅವರು ಸಮಾಜಕ್ಕೆ, ಸರ್ಕಾರಕ್ಕೆ ತಂದುಕೊಟ್ಟರು. ಈಗಾದರೂ ಕೂಡ 25,000 ಕೋಟಿ ರೂಪಾಯಿಯಷ್ಟು ಎಣ್ಣೆಕಾಳುಗಳು ಮತ್ತು ಹತ್ತಿ ತಳಿಗಳನ್ನು ಬೇರೆ ದೇಶಗಳಿಗೆ ರಫ್ತು ಮಾಡಿ 25,000 ರೂಪಾಯಿಗಳಷ್ಟು ಲಾಭವನ್ನು ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ಪಡೀತಾ ಇದೆ. ನಾವು ಕೃಷಿಯನ್ನು ಲಾಭದಾಯಕ ಅಲ್ಲ ಅಂತ ತಿಳ್ಕೊಂಡಾಗ ಸಾವಿರಗಟ್ಟಲೆ ಹಣವನ್ನು ಕೃಷಿಯಿಂದ ಪಡೆದುಕೊಂಡದನ್ನು ನಾವು ಇಲ್ಲಿ ಜೀವಂತವಾಗಿ ನೋಡ್ಬೋದು. ಇದು ಒಂದು ಸುಳ್ಳಿನ ಕಥೆಯಲ್ಲ, ಸತ್ಯದ ಕತೆ. ಸತ್ಯದ ಕತೆ ಭಾಳ ನಿಷ್ಠುರವಾಗಿರ್ತದೆ, ಸುಳ್ಳಿನ ಕತೆ ಯಾವಾಗಲೂ ಭಾಳ ರಂಜನೀಯವಾಗಿರ್ತದೆ. ಆದರೆ ಪಾಟೀಲರು ಸತ್ಯಕ್ಕೆ ಒತ್ತನ್ನು ಕೊಟ್ಟರೆ ಹೊರತು ಸುಳ್ಳಿಗಲ್ಲ. ಎಷ್ಟೋ ಸಲ ಅವರ ಸಂಶೋಧನೆ ಬೇರೆ ಬೇರೆ ಸಂಶೋಧಕರಿಗೆ ಮಾರ್ಗವನ್ನು ಕಾಣಿಸಿತು. ಅವರು 8 PhDಗಳಿಗೆ ಮಾರ್ಗದರ್ಶಕರಾದರು. ಎಷ್ಟೋ ಜನ ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದರು. ಅದರಿಂದ ವಿಶ್ವವಿದ್ಯಾಲಯದ ಗೌರವವನ್ನು ಹೆಚ್ಚಿಸಿದರು. ಅವರು ತಮ್ಮ ಸ್ವಂತ ಗೌರವಕ್ಕೆ ಅಷ್ಟೇನು ಕೊಡದೆ ಒಂದು ಸಂಸ್ಥೆಯ ಗೌರವಕ್ಕೆ ಬೆಲೆ ಕೊಟ್ಟು ಒಂದು ಸಂಸ್ಥೆಯನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯತಕ್ಕಂಥದ್ದು ಎಸ್ ಎ ಪಾಟೀಲ್ ಅವರು ಮಾಡಿರ್ತಕ್ಕಂಥ ಪ್ರಮುಖ ಕೆಲಸ. ಒಂದಾನೊಂದು ಕಾಲಕ್ಕೆ ವಿಶ್ವವಿದ್ಯಾನಿಲಯ ಗೊತ್ತಿರತಕ್ಕಂಥ ವಿಶ್ವವಿದ್ಯಾನಿಲಯವನ್ನು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉನ್ನತ ಮಟ್ಟಕ್ಕೇರಿಸಿದ್ದು, ಅದು ಗೊತ್ತಾಗಿದ್ದು, ಅದನ್ನು ಪ್ರಮುಖ ಸಂಸ್ಥೆಯನ್ನಾಗಿ ಮಾಡಿದ್ದು ಎಸ್ ಎ ಪಾಟೀಲರು. ಇಂಥ ಕೃಷಿ ವಿಜ್ಞಾನಿ, ಶಿಕ್ಷಕ, ಉಪಕುಲಪತಿ, ಕೃಷಿ ನಿರ್ದೇಶಕ ಎಸ್ ಎ ಪಾಟೀಲರು ಇತ್ತೀಚೆಗೆ ಅಂದರೆ 2024, ಕ್ರಿಸ್ತಶಕ 2024 ಜುಲೈಯಲ್ಲಿ ನಿಧನರಾದರು. ನಿಧನರಾದರು ಅಂತೇಳಿ ನಮ್ಗೆ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಅವರು ಸಂಶೋಧನೆ ಮಾಡಿರ್ತಕ್ಕಂಥ, ಅವರು ಕೊಟ್ಟಿರ್ತಕ್ಕಂಥ DCH 32 ಹತ್ತಿ ತಳಿಗಳು ಮತ್ತು ವರಲಕ್ಷ್ಮಿ ತಳಿಗಳು ನಮ್ಮಲ್ಲಿವೆ, ನಮ್ಮನ್ನು ಕೈ ಹಿಡಿದಿವೆ. ಅಷ್ಟೇ ಅಲ್ಲ, ಎಣ್ಣೆಕಾಳುಗಳ ಬೀಜಗಳು ಕೂಡ ನಮ್ಮನ್ನು ಕೈ ಹಿಡಿದಿವೆ. ಅವರು ಅಭಿವೃದ್ಧಿ, ಶಿಕ್ಷಣ, ಕೃಷಿ ಸಂಶೋಧನೆ, ವಿಸ್ತರಣೆ, ಅಭಿವೃದ್ಧಿಯನ್ನು ಮಾಡ್ತಾ ಮಾಡ್ತಾ ಅವರು ವಿಶ್ವವಿದ್ಯಾನಿಲಯವನ್ನು ತನ್ನ ಸ್ವಂತ ಕಾಲ ಮೇಲೆ ನಿಲ್ಲುವಂತೆ ಮಾಡಿದರು. ಸರ್ಕಾರದ ಹಣ ಬರದೇ ಇರುವಾಗ ಕೃಷಿ ಸಂಶೋಧನೆಯನ್ನು ಮಾಡಿ ಬೇರೆ ಬೇರೆ ಕಡೆಯಿಂದ ಆ ವಿಶ್ವವಿದ್ಯಾಲಯಕ್ಕೆ ಹಣವನ್ನು ಬರುವಂತೆ ಮಾಡಿ ಎಷ್ಟೋ ಜನ ಕೃಷಿ ವಿಜ್ಞಾನಿಗಳಿಗೆ ಬೆನ್ನೆಲುಬಾದರು. ಕೃಷಿ ವಿಶ್ವವಿದ್ಯಾನಿಲಯ ತನ್ನ ಸ್ವಂತ ಕಾಲ ಮೇಲೆ ನಿಲ್ಲುವಂತಾಯಿತು. ಕೃಷಿ ಸಂಶೋಧನೆ ಸ್ಥಗಿತವಾಗಿರ್ತಕ್ಕಂಥ ಸ್ಥಿತಿಯಲ್ಲಿದ್ದ ವಿಶ್ವವಿದ್ಯಾಲಯ ಕೃಷಿ ಸಂಶೋಧನೆಯ ಚಟುವಟಿಕೆಯನ್ನು ಕೈಗೆತ್ತಿಕೊಂಡು ಇಡೀ ದೇಶದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಹೆಸರನ್ನು ಮಾಡಿತು. ಈ ಸಾಧನೆ ಮಾಡಬೇಕಾದ್ರೆ ಮನುಷ್ಯನಿಗೆ ಅಷ್ಟು ಯಾವುದೇ ಒಂದು ಸಾಧನೆ ಮನುಷ್ಯನಿಗೆ ಅಷ್ಟು ಸುಲಭವಾಗಿರೋದಿಲ್ಲ. ಆದರೆ ಎಸ್ ಎ ಪಾಟೀಲರು ಭಾಳ ಲೀಲಾಜಾಲವಾಗಿ ಆಡಾಡ್ತಾನೆ ಇಂಥ ಸಂಶೋಧನೆ ಮಾಡಿದರು. ನಮ್ಮ ಭಾರತಕ್ಕೆ ಬೇಕಾಗಿರ್ತಕ್ಕಂಥ ಇಂಥ ಸಂಶೋಧಕರು ಹೊರತು ಈ ಡಿಗ್ರಿಗಾಗಿ ಸಂಶೋಧನೆ ಮಾಡ್ತಕ್ಕಂಥವರಲ್ಲ. ಈಗ ಏನಾಗ್ಬಿಟ್ಟಿದೆ, ಸಾಕಷ್ಟು ಜನ PhDಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವರು ಡಿಗ್ರಿಗಾಗಿ PhDಯನ್ನು ಮಾಡ್ತಾ ಇದ್ದಾರೆ ಹೊರತು, ನೌಕರಿಗಾಗಿ PhDಯನ್ನು ಮಾಡ್ತಾ ಇದ್ದಾರೆ ಹೊರತು ಮನೋಭಾವನೆಯಿಂದ ಮಾಡ್ತಾ ಇಲ್ಲ. ಪ್ರಾರಂಭದಲ್ಲಿ ಸಾಧನೆ, ಡಿಗ್ರಿಗಾಗಿ ನೌಕರಿಗಾಗಿ ಸಂಶೋಧನೆ ಮಾಡೋರು, PhD ಮಾಡೋರು ಸಾಧನೆ. ಆದರೆ ಅದನ್ನು ಪಡ್ಕೊಂಡ ಮೇಲೆ ಅದನ್ನು ಮೀರಿ ನಿಜವಾದ ಸಂಶೋಧಕರಾಗಿ ಪರಿವರ್ತನೆ ಆಗಬೇಕಾಗುತ್ತೆ. ಆದರೆ ಎಷ್ಟೋ ಜನರಲ್ಲಿ ಈ ಪರಿವರ್ತನೆಯನ್ನು ನಾವು ಕಾಣ್ತಾ ಇಲ್ಲ. ಡಿಗ್ರಿ ಪಡ್ಕೊಂಡು ಒಂದು ನೌಕರಿ ಪಡ್ಕೊಂಡ ಮೇಲೆ ಅವರ ಅಭಿವೃದ್ಧಿ ಸ್ಥಗಿತಗೊಂಡು ಬಿಡ್ತೈತೆ. ಅವರು ನಾಲ್ಕು ಜನರಂತೆ ತಾವು 11ನೆಯವರಾಗಿ ಹೋಗಿಬಿಡ್ತಾರೆ. ನಾಲ್ಕು ಜನರಂತೆ ನಾರಾಯಣ 10ರಲ್ಲಿ 11ಆಗಿ ಹೋಗಿಬಿಡ್ತಾರೆ. ಆದರೆ ನಿಜವಾದ ಸಂಶೋಧಕರಾಗಿರ್ತಕ್ಕಂಥ ಎಸ್ ಎ ಪಾಟೀಲರು ಹಾಗಾಗಲಿಲ್ಲ. ಕಲ್ಯಾಣ ಕರ್ನಾಟಕವನ್ನು ಹಿಂದುಳಿದ ಕರ್ನಾಟಕ ಅಂತೇಳಿ ಲೇಬಲ್ ಹಚ್ಚಿದ್ರು. ಆ ಹಿಂದುಳಿದ ಕರ್ನಾಟಕದ ಬಂಧನೆ ಕಲ್ಯಾಣ ಕರ್ನಾಟಕವನ್ನು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋರಿಸಿಕೊಟ್ಟವರು. ಇಂಥ ಪ್ರತಿಭೆಗಳು ಕಲ್ಯಾಣ ಕರ್ನಾಟಕದಲ್ಲಿ ಸಾಕಷ್ಟಿವೆ. ಆದರೂ ಕೂಡ ಕೆಲವು ವ್ಯಕ್ತಿಗಳು ಅದಕ್ಕೆ ಏನೇನೇ ಹೇಳಿ ಅಲ್ಲಿ ಬಂದಿರತಕ್ಕಂಥ ಅನುದಾನವನ್ನು ಲಪಟಾಯಿಸುವುದಕ್ಕಾಗಿ ಅಥವಾ ಆ ಅನುದಾನವನ್ನು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಮಾಡುವುದಕ್ಕಾಗಿ ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹಿಂದುಳಿದ ಪಟ್ಟಿಯನ್ನು ಹಾಗೇ ಮುಂದುವರಿಸಿದ್ದಾರೆ. ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಹತ್ತಿ ಬೀಜಗಳ ಸಂಶೋಧನೆ, ಹತ್ತಿ ತಳಿಗಳ ಸಂಶೋಧನೆಯಾಗಿದೆ, ಎಣ್ಣೆ ಬೀಜಗಳ ಸಂಶೋಧನೆಯಾಗಿದೆ, ತೊಗರಿಯ ಕಣಜ ಅಂತೇಳಿ ಪ್ರಸಿದ್ಧಿ ಪಡೆದಿದೆ. ತುಂಗಭದ್ರೆ ಸಾಕಷ್ಟು ನೀರನ್ನು ಹರಿಸಿ ಅಲ್ಲಿ ಸಾಕಷ್ಟು ಜನರ ಜೀವನವನ್ನೇ ಬದಲಾಯಿಸಿದ್ದಾಳೆ. ಅದಕ್ಕೆ ಕೃಷ್ಣೆ ಕೂಡ ಕೈಗೂಡಿಸಿದ್ದಾಳೆ. ಇವತ್ತು ಈ ಕಲ್ಯಾಣ ಕರ್ನಾಟಕದ ಹೆಸರನ್ನು ಎತ್ತದೆ ನೀವು ಕೃಷಿಯಲ್ಲಿ ಬೇರೆಯವರ ಹೆಸರನ್ನು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಭಾಳ ಪ್ರಮುಖವಾದ ಆಹಾರ ಈ ತೊಗರಿಬೇಳೆ. ಪ್ರತಿಯೊಬ್ಬರೂ ದಿನ ಬೆಳಗಾದರೆ ತೊಗರಿಬೇಳೆಯನ್ನು ಮಾಡಲೇಬೇಕು. ಆ ತೊಗರಿಬೇಳೆ ಬೆಳೆದು ಅದನ್ನು ಬೇರೆ ದೇಶಗಳಿಗೆ, ಬೇರೆ ಜಿಲ್ಲೆಗಳಿಗೆ, ಬೇರೆ ದೇಶಗಳಿಗೆ ರಫ್ತು ಮಾಡುತ್ತಿರುವುದು ಅದೇ ಕಲ್ಯಾಣ ಕರ್ನಾಟಕ. ಅಂಥ ಕಲ್ಯಾಣ ಕರ್ನಾಟಕದ ಅಲ್ಲಿ ಎಸ್ ಎ ಪಾಟೀಲರು ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಒಂದು 50 ಎಕರೆಯನ್ನು, ಕಮಲಾಪುರದಲ್ಲಿ 50 ಎಕರೆಯನ್ನು ಭೂಮಿ ಖರೀದಿಸಿದರು. ಆ ಭೂಮಿ ಬರೀ ಕಲ್ಲು ಬಂಡೆಗಳಿಂದ ನಿರ್ಮಿತವಾಗಿರ್ತಕ್ಕಂಥ ಭೂಮಿ. ಅಲ್ಲಿ ಸಂಶೋಧನಾ ಕೇಂದ್ರ, ವಿದ್ಯಾಕೇಂದ್ರಗಳನ್ನು ಸ್ಥಾಪಿಸಿ ಮುನ್ನಡೆಸ್ತಕ್ಕಂಥದ್ದು ಇಂದಿನವರೆಗೆ ಬಿಟ್ಟುಕೊಟ್ಟಿದ್ದಾರೆ. ಅವರು ರಾಯಚೂರು ಕೃಷಿ ವಿದ್ಯಾಲಯಕ್ಕೆ ಬಂದಾಗ ಅಲ್ಲಿ ತಾಂತ್ರಿಕ ಬಯೋಟೆಕ್ನಾಲಜಿ, ತಾಂತ್ರಿಕ ವಿದ್ಯಾನಿಲಯ ಇತ್ಯಾದಿ ಇತ್ಯಾದಿ ವಿದ್ಯಾನಿಲಯವನ್ನು ಸ್ಥಾಪಿಸಿದರು. ಈ ಬಯೋಟೆಕ್ನಾಲಜಿ, ಜೈವಿಕ ತಂತ್ರಜ್ಞಾನ, ಸಮಗ್ರ ಕೃಷಿ, ಸಾವಯವ ಕೃಷಿ, ಕೃಷಿಯಲ್ಲಿ ವ್ಯವಹಾರ, ವ್ಯವಹಾರಿಕ ಕೃಷಿ ಇತ್ಯಾದಿ ಇತ್ಯಾದಿ ಕ್ಷೇತ್ರಗಳನ್ನು ಕಟ್ಟಿ, ಇತ್ಯಾದಿ ಇತ್ಯಾದಿ ಕ್ಷೇತ್ರಗಳನ್ನು ರೂಪಿಸಿ, ಅವುಗಳಿಗೆ ರೂಪವನ್ನು ಅವರು ರೂಪಿಸಿ, ಅವುಗಳಿಗೆ ಬಲವಾದ ಒತ್ತನ್ನು ಕೊಟ್ಟು ಕೃಷಿಯನ್ನು ಅವರು ಒಂದು ಲಾಭದಾಯಕ ಕ್ಷೇತ್ರವನ್ನಾಗಿ ಮಾಡಿದರು. ಹೀಗೆ ನಷ್ಟದಲ್ಲಿರ್ತಕ್ಕಂಥ ಎಷ್ಟೋ ಜನ ಆ ಕೃಷಿ ಕ್ಷೇತ್ರವನ್ನು ಬಿಟ್ಟು ಹೋಗತಕ್ಕಂಥ ಸ್ಥಿತಿಯಲ್ಲಿ ಅದನ್ನು ಲಾಭದಾಯಕ ಮಾಡಿ ಕೃಷಿಗೆ ಮತ್ತೆ ತನ್ನದಾದ ಹೆಸರನ್ನು ಉಳಿಸಿಕೊಂಡಿರ್ತಕ್ಕಂಥ ಕೀರ್ತಿ ಎಸ್ ಎ ಪಾಟೀಲ್ಗೆ ಸಲ್ಲಬೇಕು. ಎಸ್ ಎ ಪಾಟೀಲರನ್ನು ನಾನು ಮತ್ತು ಜಿ.ಆರ್. ಕೋಟಿ ಮತ್ತು ಶಿಲಾಮಠದ ಮಲ್ಲಿಕಾರ್ಜುನ ಸ್ವಾಮಿಗಳು ಒಂದು ಸಲ ಭೇಟಿಯಾಗಿದ್ದೆವು. ಘನಮಠದಾರ್ಯ ನಾಗಭೂಷಣ ಶಾಸ್ತ್ರಿಗಳು ಬರೆದಿರತಕ್ಕಂಥ ಕೃಷಿ ಜ್ಞಾನ ಪ್ರದೀಪಿಕೆಯನ್ನು, ಕನ್ನಡದಲ್ಲಿರ್ತಕ್ಕಂಥ ಕೃಷಿ ಜ್ಞಾನ ಪ್ರದೀಪಿಕೆಯನ್ನು ನಾನು ಇಂಗ್ಲೀಷ್ನಲ್ಲಿ ಅನುವಾದಿಸಿದ್ದೆ. ಆ ಇಂಗ್ಲೀಷ್ ಗ್ರಂಥಕ್ಕೆ, ಆ ಇಂಗ್ಲೀಷ್ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರಲಿಕ್ಕೆ ಅವರನ್ನು ಕೇಳಿಕೊಳ್ಳಲಿಕ್ಕೆ ಹೋಗಿದ್ವಿ. ಅವರು ಭಾಳ ಸಂತೋಷದಿಂದ ಒಪ್ಪಿ ಆ ಇಂಗ್ಲೀಷ್ ಗ್ರಂಥಕ್ಕೆ ಮುನ್ನುಡಿಯನ್ನು ಬರೆದುಕೊಟ್ಟರು. ಕೃಷಿ ಜ್ಞಾನ ಪ್ರದೀಪಿಕೆಯನ್ನು ಈ ಟ್ರೀಟೈಸ್ ಆನ್ ಅಗ್ರಿಕಲ್ಚರ್ ಅನ್ನುವ ಟೈಟಲ್ನಡಿ ನಾನು ಟ್ರಾನ್ಸ್ಲೇಟ್ ಮಾಡಿದ್ದೆ. ನನ್ನದು ಕೃಷಿ ಮನೆತನ ಅಥವಾ ಕೃಷಿ ಕುಟುಂಬದ ಹಿನ್ನೆಲೆಯಲ್ಲಿ ಬಂದರೂ ಕೂಡ ನನಗೆ ಕೃಷಿನೇ ಅಷ್ಟಾಗಿ ಗೊತ್ತಿದ್ದಿಲ್ಲ. ಆದರೂ ಕೂಡ ಆ ಕೃಷಿ ಜ್ಞಾನ ಪ್ರದೀಪಿಕೆಯ ಕನ್ನಡ ಅವತರಣಿಕೆಯನ್ನು ನಾನು ಇಂಗ್ಲೀಷ್ನಲ್ಲಿ ಭಾಷಾಂತರ ಮಾಡಿ ಅದನ್ನು ಅವರಿಗೆ ತೋರಿಸಿದಾಗ ಅವರು ಭಾಳ ಖುಷಿಪಟ್ಟು ಅದಕ್ಕೆ ಮುನ್ನುಡಿ ಬರೆದುಕೊಟ್ಟರು. ಒಂದು ಮಾತನ್ನು ಕೂಡ, ನೀವು ಎಲ್ಲೋ ಇದ್ದುಕೊಂಡು ಏನೇನೋ ಮಾಡ್ತಾ ಇದ್ದೀರಿ, ನಮ್ಮಲ್ಲಿ ಇಷ್ಟೆಲ್ಲ ಅನುಕೂಲ ಇದ್ದರೂ ಕೂಡ ಏನೋ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರಲ್ರಿ, ಏನು ಮಾಡಬೇಕು ಇವರಿಗೆ ಅಂತಕ್ಕಂಥ ಪ್ರಶ್ನೆ. ಅದು ಇವತ್ತಿಗೂ ಕೂಡ ನನಗೆ ಪ್ರಶ್ನೆಯಾಗಿ ಉಳಿದಿದೆ. ಯಾಕಂದರೆ ಅನುಕೂಲ ಇದ್ದಾಗ ಎಲ್ಲ ಮಾಡ್ತು ಅಂತ ತಿಳ್ಕೊಂಡವರು ಅನುಕೂಲ ಬಂದಾಗ ಏನೂ ಮಾಡೋದಲ್ಲ, ಬರೀ ಮಲ್ಕೊಳ್ಳೋ ಕೆಲಸ ಮಾಡ್ತಾರೆ ಹೊರತು ಮತ್ತೇನೇನೂ ಮಾಡೋದಲ್ಲ.
ಇದು ಎಲ್ಲ ಕ್ಷೇತ್ರಕ್ಕೂ ಎಲ್ಲ ವ್ಯಕ್ತಿಗಳಿಗೆ ಅನ್ವಯ ಆಗ್ತಕ್ಕಂಥ ಮಾತು. ಆದರೆ ಯಾರು ಅದನ್ನು ಮೀರಿ ಮುಂದುವರಿತಾರೋ ಅವರು ಜೀವನದಲ್ಲಿ ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಡಾಕ್ಟರ್ ಎಸ್ ಎ ಪಾಟೀಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಡಾಕ್ಟರ್ ಎಸ್ ಎ ಪಾಟೀಲ್ ಅವರು ನಮಗೆ ಒಂದು ಆದರ್ಶ, ಪರಿಶ್ರಮದ ಪ್ರತೀಕ, ಕೃಷಿ ಸಂಶೋಧನೆಯ ಒಂದು ಸಂಕೇತ. ಆ ಆದರ್ಶವನ್ನು, ಆ ಸಂಕೇತವನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥದ್ದು ಇಂದಿನ ಪೀಳಿಗೆಯ ಅಥವಾ ಸಂಶೋಧಕರ ಜವಾಬ್ದಾರಿಯೂ ಕೂಡ ಹೌದು. ಅವರು ಸಂಶೋಧನೆಯನ್ನು ಮುಂದುವರಿಸುವಲ್ಲಿ ಮತ್ತು ದೇಶವನ್ನು, ಕೃಷಿ ಕ್ಷೇತ್ರವನ್ನು ಲಾಭದಾಯಕವಾಗಿ ಮಾಡುವಲ್ಲಿ ಎಸ್ ಎ ಪಾಟೀಲರು ನಮ್ಮೊಂದಿಗೆ ಜೀವಂತವಾಗಿದ್ದಾರೆ ಅಂತೇಳಿ ಅನ್ನಿಸ್ತಾ ಇದೆ. ಅವರು ಇಲ್ಲ ಅಂತ ಅನ್ನಿಸ್ತಾ ಇಲ್ಲ, ಅವರು ಜೀವಂತವಾಗಿದ್ದಾರೆ. ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಬಂದವು. ಡಿಗ್ರಿ ಆಫ್ ಮೆರಿಟ್, ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಪ್ರಶಸ್ತಿ, ಸರ್ದಾರ್ ವಲ್ಲಭಭಾಯಿ ಪ್ರಶಸ್ತಿ, ಸರ್ ಎಂ ವಿಶ್ವೇಶ್ವರಯ್ಯ ಪ್ರಶಸ್ತಿ ಇತ್ಯಾದಿ ಇತ್ಯಾದಿ ಸಾಕಷ್ಟು ಪ್ರಶಸ್ತಿಗಳು ಬಂದವು. ಅವರಿಗೆ ಪರದೇಶದಲ್ಲಿಯೂ ಕೂಡ ಅವರನ್ನು ಕರೆದು ಸನ್ಮಾನಿಸಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅವರನ್ನು ಬೇರೆ ದೇಶಗಳು ಬರಮಾಡಿಕೊಂಡು ತಮ್ಮ ಕೃಷಿಗೆ ಸಹಾಯ ಮಾಡಲೆಂದು ಅವರನ್ನು ಕರೆಸಿದ್ದು ಕೂಡ ಉಂಟು. ಅದರಲ್ಲಿ ಇಸ್ರೇಲ್ ದೇಶವೂ ಕೂಡ ಒಂದು. ಹೀಗೆ ಬೇರೆ ಬೇರೆ ದೇಶಗಳಿಗೆ ಸಲಹೆಗಾರ ಕೆಲಸ ಮಾಡಿರ್ತಕ್ಕಂಥ ಕೀರ್ತಿ ಡಾಕ್ಟರ್ ಎಸ್ ಎ ಪಾಟೀಲರಿಗೆ ಸಲ್ತಾ ಇದೆ. ಅದರ ಮೂಲಕ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಕೂಡ ಸಲ್ತಾ ಇದೆ. ಅಂದರೆ ಈ ರೀತಿಯಾಗಿ ಯಾವುದೇ ಒಂದು ಭಾಗ ಅಭಿವೃದ್ಧಿ ಆಗಬೇಕಾದ್ರೆ, ಮುನ್ನಡೆಗೆ ಬರಬೇಕಾದ್ರೆ, ನೆಮ್ಮದಿಯ ಜೀವನ, ಲಾಭದಾಯಕವಾದ ಮತ್ತು ನೆಮ್ಮದಿಯ ಜೀವನ ನಡೆಸಬೇಕಾದ್ರೆ ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಂಶೋಧನೆಯನ್ನು ತೊಡಗಬೇಕು. ಆ ಸಂಶೋಧನೆ ಡಿಗ್ರಿಯ ಸಂಶೋಧನೆ ಆಗಿರಬಾರ್ದು, ಅದನ್ನು ಮೀರಿರ್ತಕ್ಕಂಥ ಸಂಶೋಧನೆ ಆಗಬೇಕು. ನಾವು ಅತ್ತ ಕಡೆ ಗಮನ ಹರಿಸಬೇಕಾಗಿದೆ. ಹೀಗೆ ಎಸ್ ಎ ಪಾಟೀಲರು ನಮಗೆ ಇಂದಿನ ದಿನ ಮಾರ್ಗದರ್ಶಕರ, ಅವರೆಲ್ಲರೂ ಕೂಡ ಮಾರ್ಗದರ್ಶಕರಾಗ್ತಾರೆ. ಅವರ ಆದರ್ಶಗಳು ನಮ್ಮ ಮುಂದಿವೆ ಅಂತೇಳಿ ನಾವು ಕೈ ಎತ್ತಿ ಹೇಳ್ಬೋದು. ಎಸ್ ಎ ಪಾಟೀಲರಂಥ ವ್ಯಕ್ತಿಗಳು ಇನ್ನೂ ನಮ್ಮಲ್ಲಿ ಇದ್ದಾರೆ, ಆದರೆ ಅವರು ಬೆಳಕಿಗೆ ಬರ್ತಾ ಇಲ್ಲ. ಹಿಂಜರಿಕೆ ಸ್ವಭಾವದಿಂದ ಎಲ್ಲೋ ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅವರು ಹಿಂಜರಿಕೆಯನ್ನು ಬಿಟ್ಟು ಮುಂದೆ ನಿಂತು ಕೆಲಸ ಮಾಡಿದಾಗ ಅವರು ಕೂಡ ಸಾಕಷ್ಟು ಸಂಶೋಧನೆಯನ್ನು ಮಾಡಿ ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಅಂಥವರಿಗೆಲ್ಲ ಎಸ್ ಎ ಪಾಟೀಲರು ಒಂದು ದಾರಿದೀಪ. ಆ ದಾರಿದೀಪವನ್ನು ನಾವು ನಂದದೇ ಇರುವಂತೆ ನೋಡಿಕೊಳ್ಳೋಣ.
ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೀನಿ. ಆತ್ಮೀಯರೇ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ಅವತರಣಿಕೆಯಲ್ಲಿ ಮುಖಾಮುಖಿಯಾಗುವ. ನಮಸ್ಕಾರ.